Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ಇವತ್ತು ಬ್ರಹ್ಮ ಕಮಲ ಗಿಡದಲ್ಲಿ ಮೊಗ್ಗುಗಳು ಬಿಟ್ಟಿವೆ. ಆಲ್ಮೋಸ್ಟ್ ನಿನ್ನೆ ಒಂದು ಅರಳಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅರಳಿವೆ ಅಂತ. ಇನ್ನೂ ಮೊಗ್ಗು ಬಿಟ್ಟಿವೆ. ಇವತ್ತು ಅಳ್ಬೋದು ಇವು, ಸಾಯಂಕಾಲ ಅರಳುತ್ತವೆ ಇವು. ನೋಡಿ, ಇದು ಇವತ್ತು ಅರಳುತ್ತೆ ಅನಿಸುತ್ತೆ ಇದು. ನಿನ್ನೆ ಒಂದು ಅರಳಿತ್ತು. ತುಂಬಾ ಚೆನ್ನಾಗಿ ಬಿಟ್ಟಿವೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇವೆ ಅಂತ. ನಿನ್ನೆ ಪೂಜೆ ಮಾಡಿ ಒಂದು ಹೂವನ್ನ ಹಾರ್ವೆಸ್ಟ್ ಮಾಡಿದ್ವಿ. ಇದನ್ನು ನಾವು ಒಂದು ಎಲೆ ಹಚ್ಚಿದ್ವಿ. ಅದು ತುಂಬ ಬುಷಿಯಾಗಿ ಬೆಳೆದು ದಿನಾಲಿ ಒಂದೊಂದು ಹೂವು ಬಿಡ್ತವೆ. ವರ್ಷಕ್ಕೆ ಒಂದು ಹೂ ಬಿಡ್ತವೆ ಅಂತ ಹೇಳ್ತಾರೆ. ಬಟ್ ನಮ್ಮ ಮನೇಲಿದು 2 ತಿಂಗಳಿಗೊಮ್ಮೆ, 3 ತಿಂಗಳೊಮ್ಮೆ ಮೊಗ್ಗು ಅರಳ್ತವೆ.
ಬ್ರಹ್ಮ ಕಮಲ ಗಿಡವನ್ನು ನಾವು ಇನ್ನು ಪಾಟ್ನಲ್ಲೇ ಹಚ್ಚಿದ್ವಿ, ನೆಲದಲ್ಲಿ ಹಚ್ಚಬೇಕು ಅದನ್ನು. ಗಿಡ ತುಂಬಾನೇ ಚಿಕ್ಕದಾಗಿ ಕಂಡ್ರು ತುಂಬಾ ಭಾರ ಇದೆ. ಮೊದಲಿಗೆ ಈ ಗಿಡವನ್ನು ತಂದಾಗ ನಾವು ನೀರಲ್ಲೇ ಇಟ್ಟಿದ್ವಿ, ಅದು ಇದೇನು ಜಾಸ್ತಿ ಹತ್ತಲ್ಲ ಅಂತ. ಬಟ್ ನೀರಲ್ಲೇ ಇದು ಚಿಗಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.